ಸ್ನೇಹಿತರೆ, ಈ ವರ್ಷದ ಕೊನೆಯ ಮತ್ತು ಎರಡನೇ sooryagrahana ಇದೇ ಸೆಪ್ಟೆಂಬರ್ ತಿಂಗಳಿನಲ್ಲಿ ಇದೆ. ಆದರೆ ಸೆಪ್ಟೆಂಬರ್ ತಿಂಗಳ ಏಳನೇ ತಾರೀಕಿಂದ ಅದೇ ಸೆಪ್ಟೆಂಬರ್ ತಿಂಗಳ ಇಪ್ಪತ್ತೊಂದನೇ ತಾರೀಕಿನವರೆಗೂ ಕೂಡ pitrupaksha ಕೂಡ ಇದೆ. ಈ ಹದಿನೈದು ದಿನಗಳ ಕಾಲ ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಈ ಪಿತೃಪಕ್ಷದ ಅಮಾವಾಸ್ಯೆಯ ದಿನದಂದು sooryagrahana ಕೂಡ ಇದೆ. ಇದೇ ಸೆಪ್ಟೆಂಬರ್ ಇಪ್ಪತ್ತೊಂದು ಭಾನುವಾರದಂದು ಭಾಗಶಃ sooryagrahana ಇದೆ. ಸ್ನೇಹಿತರೆ, ಮೊದಲನೇದಾಗಿ ನಾವು sooryagrahana ಅಂದರೆ ಏನು ಅಂತ ತಿಳ್ಕೋಬೇಕು. ಸ್ನೇಹಿತರೆ, ಭೂಮಿ ಮತ್ತು ಚಂದ್ರನ ನಡುವೆ ಸೂರ್ಯ ಅಡ್ಡ ಬಂದಾಗ ನಾವು ಚಂದ್ರಗ್ರಹಣ ಅಂತ ಹೇಳ್ತೀವಿ. ಯಾಕೆಂದರೆ ಚಂದ್ರನ ನೆರಳು ಸಂಪೂರ್ಣವಾಗಿ ಭೂಮಿ ಮೇಲೆ ಬೀಳೋದಿಲ್ಲ. ಅದೇ ರೀತಿ ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಅಡ್ಡ ಬಂದಾಗ sooryagrahana ಅಂತ ಹೇಳ್ತೀವಿ. ಯಾಕೆಂದರೆ ಅವಾಗ ಸೂರ್ಯನ ನೆರಳು ನೇರವಾಗಿ ಭೂಮಿ ಮೇಲೆ ಬೀಳೋದಿಲ್ಲ. ಇನ್ನು ಭಾಗಶಃ sooryagrahana ಅಂತ ಹೇಳಿ ಅಂತಂದರೆ ಏನು ಅಂತ ನೋಡೋದಾದರೆ, ಚಂದ್ರ ಸೂರ್ಯನ ಸೂರ್ಯನನ್ನು ಸಂಪೂರ್ಣವಾಗಿ ಮರೆ ಮಾಡೋದಿಲ್ಲ. ಸೂರ್ಯನ ಅರ್ಧ ಭಾಗವನ್ನು ಮಾತ್ರ ಚಂದ್ರ ಮರೆ ಮಾಡಿರ್ತಾನೆ. ಇನ್ನು ಅರ್ಧ ಭಾಗದ ಬೆಳಕು ಭೂಮಿ ಮೇಲೆ ಬೀಳ್ತಾ ಇರುತ್ತೆ. ಈ ಅರ್ಧ ಭಾಗದ ಬೆಳಕು ಯಾವ ಯಾವ ಭಾಗದಲ್ಲಿ ಬೀಳುತ್ತೋ ಆ ಒಂದು ಭಾಗದಲ್ಲಿ ಮಾತ್ರ sooryagrahana ಇರುತ್ತೆ. ಸ್ನೇಹಿತರೆ, ಈ sooryagrahana ಭಾರತದಲ್ಲಿ ಗೋಚರವಾಗುತ್ತಾ ಆಗೋದಿಲ್ವಾ, ಆಮೇಲೆ ಅವತ್ತಿನ ದಿನ pitrupaksha ಹಬ್ಬವನ್ನು ಮಾಡಬಹುದಾ ಮಾಡಬಾರ್ದಾ ಅನ್ನುವಂಥದ್ದು ತುಂಬ ಜನಗಳೆಲ್ಲ ಮನಸ್ಸಲ್ಲಿ ಇರುವಂತಹ ಒಂದು ಗೊಂದಲ ಆಗಿದೆ. ಆ ಗೊಂದಲಕ್ಕೆ ನಾನು ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಸ್ನೇಹಿತರೆ, sooryagrahana ಆರಂಭವಾಗುವುದಕ್ಕಿಂತ ಮೊದಲು ಹನ್ನೆರಡು ಗಂಟೆಗಳ ಮೊದಲು ಸೂತಕದ ಸಮಯ ಅಂತ ಹೇಳಲಾಗುತ್ತೆ. ಆದರೆ sooryagrahana ಇರುವಂಥದ್ದು ರಾತ್ರಿ ಹನ್ನೊಂದು ಗಂಟೆಗೆ, ಅಂದರೆ ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ಅದೇ ರಾತ್ರಿಯಲ್ಲಿ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಮುಗಿಯುತ್ತೆ. ಅಂದರೆ ಸತತ ನಾಲ್ಕು ಗಂಟೆ ಮೂವತ್ತು ನಿಮಿಷಗಳ ಕಾಲ sooryagrahana ಇರುತ್ತೆ. ಭಾರತೀಯ ಕಾಲಮಾನದಲ್ಲಿ ರಾತ್ರಿ ಅಂದರೆ ಇಪ್ಪತ್ತೊಂದನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆಗೆ ಪ್ರಾರಂಭವಾದರೆ ಇಪ್ಪತ್ತೆರಡನೇ ತಾರೀಕು ಅದು ಕೂಡ ರಾತ್ರಿ ಸಮಯನೇ ಆಗಿರುತ್ತೆ. ಆದರೆ ನಮಗೆ ಅದು ಬೆಳಗಿನ ಜಾವ, ಅಂದರೆ ದಿನಾಂಕ ಚೇಂಜ್ ಆಗುತ್ತೆ, ಬೆಳಗಿನ ಜಾವ ಅಂತ ಹೇಳ್ತೀವಿ. ಇಪ್ಪತ್ತೆರಡನೇ ತಾರೀಕು ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಅಂದರೆ ಎ ಎಮ್ ಆ ಸಮಯದಲ್ಲಿ ಮುಕ್ತಾಯ ಆಗುತ್ತೆ. ಭಾರತದಲ್ಲಿ ಆ ಸಮಯ ಕತ್ತಲೆ ಆಗಿರುತ್ತೆ, ಸೂರ್ಯನ ಬೆಳಕು ಭಾರತದಲ್ಲಿ ಬರೋದೇ ಇಲ್ಲ. ಆ ಸಮಯದಲ್ಲಿ ಭಾರತದಲ್ಲಿ ಚಂದ್ರನ ಬೆಳಕಿರುತ್ತೆ. ಸೂರ್ಯ ಇಲ್ದಲೇ ಇರೋದ್ರಿಂದ ಭಾರತದಲ್ಲಿ ಈ ಒಂದು ಗ್ರಹಣ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ಈ ಗ್ರಹಣದ ಸಮಸ್ಯೆ ಅನ್ನೋದು ಭಾರತದಲ್ಲಿ ಇರೋದಿಲ್ಲ. ಹಾಗಾಗಿ pitrupaksha ಹಬ್ಬವನ್ನು ಎಲ್ಲರೂ ಕೂಡ ಮಾಡ್ಕೋಬಹುದು. ಇದೊಂದು ತುಂಬ ದೊಡ್ಡ ಪ್ರಶ್ನೆ ಎಲ್ಲರ ಮನಸ್ಸಲ್ಲಿದೆ. ಅವತ್ತು sooryagrahana ಇದೆ, ಹಬ್ಬ ಮಾಡ್ಬೋದಾ ಮಾಡಬಾರ್ದಾ ಅನ್ನೋಂಥದ್ದು ಇದೆ. ಆದರೆ ಎಲ್ಲೆಲ್ಲೂ sooryagrahana ಇದೆ, ಯಾವ ಸಮಯದಲ್ಲಿ ಇದೆ ಅನ್ನೋದನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯವಾಗಿರುತ್ತೆ. ಹಾಗಾಗಿ sooryagrahana ಅನ್ನೋದು ಭಾರತದಲ್ಲಿ ಯಾವುದೇ ಕಾರಣಕ್ಕೂ ಗೋಚರ ಆಗೋದಿಲ್ಲ. ಯಾವ ಯಾವ ಭಾಗದಲ್ಲಿ ಗೋಚರ ಆಗುತ್ತೆ ಅಂತ ನೋಡೋದಾದರೆ, ಸ್ನೇಹಿತರೆ, ಈ ಸೂರ್ಯಗ್ರಹಣವು ದಕ್ಷಿಣ ಪೆಸಿಫಿಕ್ ಮತ್ತು ಹಿಂದೂ ಮಹಾಸಾಗರ, ನ್ಯೂಜಿಲೆಂಡ್, ಅಂಟಾರ್ಟಿಕಾ ಮತ್ತು ದಕ್ಷಿಣ ಆಸ್ಟ್ರೇಲಿಯಾದಂತಹ ಕೆಲವು ಭಾಗಗಳಲ್ಲಿ ಮಾತ್ರ ಗೋಚರಿಸುತ್ತದೆ. ಭಾರತದಲ್ಲಿ ಇದು ಇಲ್ಲ, ಭಾರತದ ಅಕ್ಕಪಕ್ಕದ ದೇಶಗಳಲ್ಲೂ ಕೂಡ ಇಲ್ಲ. ಆದರೆ ನಾವು ನಮಗೆ ಬೇಕಾಗಿರೋದು ಭಾರತದಲ್ಲಿ ಇರುತ್ತಾ ಇರಲ್ವಾ ಅನ್ನೋದಷ್ಟೇ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಯಾಕೆಂದರೆ ಅವತ್ತು ಪಿತೃಪಕ್ಷದ ಹಬ್ಬ ಕೂಡ ಇರೋದ್ರಿಂದ ಈ ಗ್ರಹಣ ಎಲ್ಲಿ ಗೋಚರ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕಾಗಿದೆ. ಹಾಗಾಗಿ ನಾನು ಭಾರತದಲ್ಲಿ ಇರುತ್ತಾ ಇರೋದಿಲ್ವಾ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಭಾರತದಲ್ಲಿ ಗೋಚರ ಆಗೋದಿಲ್ಲ. ನಾನೀಗೇನು ಕೆಲವೊಂದಷ್ಟು ಪ್ರದೇಶಗಳನ್ನ ತಿಳಿಸ್ಕೊಟ್ನೋ ಅಲ್ಲಿ ಮಾತ್ರ ಗೋಚರ ಆಗುತ್ತೆ. ಅಲ್ಲಿ ಗೋಚರ ಆದಾಗ, sooryagrahana ಪ್ರಾರಂಭವಾದಾಗ, sooryagrahana ನಡೆಯುವಂಥ ಸಮಯದಲ್ಲಿ ನಮ್ಮ ಭಾರತೀಯ ಕಾಲಮಾನ ಏನಾಗಿರುತ್ತೆ ಅಂದರೆ ಇದೇ ರಾತ್ರಿ ಹನ್ನೊಂದು ಗಂಟೆ ಆಗಿರುತ್ತೆ. ನಮಗೆ ರಾತ್ರಿ ಆಗಿರುತ್ತೆ, ಕತ್ಲಾಗಿರುತ್ತೆ. ರಾತ್ರಿ ಹನ್ನೊಂದು ಗಂಟೆಗೆ ಶುರುವಾಗಿ ಹನ್ನೆರಡು, ಒಂದು, ಎರಡು, ಮೂರು ಈ ಥರ ಸಮಯ ಮುಂದುಹೋಗುತ್ತೆ. ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ sooryagrahana ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ pitrupaksha ಹಬ್ಬವನ್ನು ಊಟ ಮಾಡಿ ಮಲಗಿರ್ತೀರ. ಹನ್ನೆರಡು ಗಂಟೆ ಸೂರ್ಯಗ್ರಹಣಕ್ಕಿಂತ ಮೊದಲು ಹನ್ನೆರಡು ಗಂಟೆ ಸೂತಕದ ಸಮಯ ಅಂತ ಹೇಳ್ತಾ ಇದ್ದೀರಾ. ಹಾಗಾದರೆ ರಾತ್ರಿ ಹನ್ನೊಂದು ಗಂಟೆಗೆ ಶುರುವಾದರೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದಲೇ ಸೂತಕ ಸಮಯ ಪ್ರಾರಂಭವಾಗುತ್ತಲ್ವಾ, ನಾವು ಹಬ್ಬ ಮಾಡೋದು ತಪ್ಪಲ್ವಾ ಅಂತ ನೀವು ಕೇಳ್ಬೋದು. ಅದು ಕರೆಕ್ಟು. ಆದರೆ ಈ ಗ್ರಹಣ ಭಾರತದಲ್ಲಿ ಗೋಚರ ಆಗದಲೇ ಇರೋದ್ರಿಂದ ನಮ್ಮ ಭಾರತೀಯರಿಗೆ ಯಾವುದೇ ಸೂತಕ ಕೂಡ ಈ ಗ್ರಹಣದ ಸೂತಕ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಆರಾಮಾಗಿ ಹಬ್ಬವನ್ನು ಮಾಡಬಹುದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕೆಂದರೆ ಈ ಒಂದು ವಿಚಾರದ ಬಗ್ಗೆ ತುಂಬ ಜನಗಳ ಮನಸ್ಸಲ್ಲಿ ಒಂದು ಡೌಟ್ ಇರುತ್ತೆ, ಅದು ಡೌಟು ಕ್ಲಿಯರ್ ಆಗುತ್ತೆ, ಎಲ್ಲರೂ ಆರಾಮಾಗಿ ಹಬ್ಬ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ನನ್ನ ಒಂದು ಭಾವನೆ. ಇಂಥದ್ದೇ ಮತ್ತಷ್ಟು ಮಾಹಿತಿಗಳು ನಿಮಗೆ ಬೇಕಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿನಿತ್ಯ ನೋಡ್ತಾ ಇರಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.